ನಮಸ್ಕಾರ. ರಾಸಾಯನಿಕ ಮುಕ್ತವಾಗಿ ನಾವು ಅರಿಶಿನ ಪುಡಿಯನ್ನು ತಯಾರು ಮಾಡ್ತೀವಿ. ಇದರ ಹಿಂದೆ ಉದ್ದವಾದಂಥ ಒಂದು ಪ್ರಕ್ರಿಯೆಯೇ ಇದೆ. ತೋಟದಿಂದ ಕಿತ್ತು ಅರಿಶಿಣವನ್ನು ತಂದು ತೊಳಿಬೇಕು.
ತೋಟದಲ್ಲಿ ಕಿತ್ತ ಅರಿಶಿನವನ್ನ ಈ ಮೋಟೋ ಕಾರ್ಟ್ ಮೂಲಕ ಮನೆಗೆ ತರ್ತೀವಿ. ಒಂದು ವಿಶೇಷತೆ ಅಂದ್ರೆ ನಮ್ಮ ತೋಟದಲ್ಲಿ ಈ ಮೋಟೋ ಕಾರ್ಟು ಒಳಗಡೆ ಎಲ್ಲ ಓಡಾಡುವ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಹಾಗಾಗಿ ಕಿತ್ತ ಅರಿಶಿನವನ್ನ ಮೋಟೋ ಕಾರ್ಟ್ ಮೂಲಕ ತಂದು ಅಂಗಳದಲ್ಲಿ ಬೇಯಿಸಲಿಕ್ಕೆ ಅದನ್ನು ತೊಳೆಯುವ ಸಲುವಾಗಿ ತಂದಿಟ್ಟುಕೊಳ್ತೇವೆ. ತೋಟದಿಂದ ಕಿತ್ತು ತಂದ ಅರಿಶಿನವನ್ನ ಸ್ವಚ್ಛಗೊಳಿಸಿ ಈ ಬೇಯಿಸುವ ಪಾತ್ರೆಗೆ ಹಾಕಿ 4 ತಾಸು ಅತ್ಯಂತ ಹೆಚ್ಚಿನ ಉರಿಯಲ್ಲಿ ಬೇಯಿಸಬೇಕಾಗ್ತದೆ.
ಪೂರ್ಣ ತೊಳೆದಂಥ ಅರಿಶಿಣವನ್ನು ಈ ರೀತಿ ಅತ್ಯಂತ ಹೆಚ್ಚಿನ ಶಾಖದಲ್ಲಿ ಬೇಯಿಸಬೇಕಾಗ್ತದೆ. ಇದು ಬೇಯಿಸಿದಂಥ ಅರಿಶಿಣ. ಈ ಬೇಯಿಸಿದ ಅರಿಶಿಣವನ್ನು ನಾವು ತುಂಡು ಮಾಡಿ ನೋಡಿದ್ರೆ ಅದು ಮೃದುವಾಗಿರ್ತದೆ, ಬಟಾಟಿ ಬೆಂದಂಗೆ ಬೆಂದಿರುತ್ತೆ. ಇದನ್ನು ಈಗ ನೀರಿನಿಂದ ತೆಗೆದು ನಾವು ಸಂಪೂರ್ಣ ಬಿಸಿಲಿಗೆ ಒಣಗಿಸ್ತಾ ಇದ್ದೇವೆ. ಬೇಯಿಸಿದ ಅರಿಶಿಣವನ್ನು ಈ ರೀತಿ ಬಿಸಿಲಿನಲ್ಲಿ 15ಕ್ಕಿಂತ ಹೆಚ್ಚಿನ ದಿನಗಳು ಒಣಗಿಸ್ಬೇಕಾಗ್ತದೆ. ಆ ನಂತರ ಇದನ್ನು ಪಾಲಿಷರ್ನಲ್ಲಿ ಹಾಕಿ ಪಾಲಿಷ್ ಮಾಡುವ ಕಾರ್ಯಕ್ರಮ ಇರ್ತದೆ. ಇದು ಈಗ ಸಂಪೂರ್ಣ ಒಣಗಿ ಬಂದಂಥ ಅರಿಶಿಣ. ಇದನ್ನು ಇನ್ನು ಮುಂದೆ ಪಾಲಿಷರ್ಗೆ ಹಾಕಿ ಪಾಲಿಷ್ ಮಾಡಲಾಗುತ್ತದೆ. ಮಾರುಕಟ್ಟೆಯಲ್ಲಿ ಅನೇಕ ಹಳದಿ ಬಣ್ಣ ಹೊಂದಿದ ಅರಿಶಿನ ಪುಡಿಗಳು ಕಂಡುಬರುತ್ತವೆ. ಆದರೆ ಇವೆಲ್ಲ ರಾಸಾಯನಿಕ ಮುಕ್ತವಾದವು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ನಾವು ಸ್ವತಃ ಮನೆಯಲ್ಲಿ ಸಂಪೂರ್ಣ ಸಾವಯವ ರೀತಿಯಲ್ಲಿ ಬೆಳೆದು ತಯಾರಿಸುತ್ತಿರುವ ನಮ್ಮ ಅರಿಶಿನ ಪುಡಿ ನಿಮ್ಮ ಎದುರುಗಡೆ ಇದೆ. ಈಗ ಪಾಲಿಷ್ ಮಾಡಿದ ನಂತರ ಯಂತ್ರದ ಸಹಾಯದಿಂದ ಇದನ್ನು ಪುಡಿ ಮಾಡಬೇಕು. ಈ ಪುಡಿ ಅತ್ಯಂತ ಉತ್ತಮವಾದಂಥ ಸುವಾಸನೆಯನ್ನು ಹೊಂದಿದೆ. ಅದಲ್ಲದೆ ಅರಿಶಿನ ಪುಡಿಯನ್ನು ಅಡುಗೆಗೆ, ಪೂಜೆಗೆ, ಔಷಧಕ್ಕೆ ಎಲ್ಲದಕ್ಕೂ ಬಳಸ್ಬೋದು. ನಮಸ್ಕಾರ.